ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ವ್ಯಾಕರಣ ಎರಡುನೂರ ಐವತ್ತು ಬಹುಮುಖ್ಯ ವಿರುದ್ಧಾರ್ಥಕ ಪದಗಳು. ಮೊದಲನೇದಾಗಿ ನ್ಯಾಯ ಅನ್ಯಾಯ, ನಿಶ್ಚಿತ ಅನಿಶ್ಚಿತ, ಪಾಪ ಪುಣ್ಯ, ಪೂರ್ಣ ಅಪೂರ್ಣ, ಪ್ರೋತ್ಸಾಹಕ ನಿರುತ್ಸಾಹಕ, ಬಡವ ಶ್ರೀಮಂತ, ಬಹಳ ಅಂದರೆ ಹೆಚ್ಚು ಅಥವಾ ಕಡಿಮೆ, ಏಳು ಬೀಳು, ಭಕ್ತ ಭವಿ, ಹಗಲು ರಾತ್ರಿ, ರೋಗ ನಿರೋಗ, ಚೇತನ ಅಚೇತನ, ಮೌಲ್ಯ ಅಪಮೌಲ್ಯ, ಯೋಚನೆ ನಿರ್ಯೋಚನೆ, ವಿದೇಶಿ ಸ್ವದೇಶಿ, ಗುಣ ನಿರ್ಗುಣ, ಆಭರಣ ನಿರಾಭರಣ, ಹಿಗ್ಗು ಕುಗ್ಗು, ರೀತಿ ಅರೀತಿ, ಲಕ್ಷ್ಯ ಅಲಕ್ಷ್ಯ, ಇಹ ಪರ, ವಿಭಾಜ್ಯ ಅವಿಭಾಜ್ಯ, ವೀರ ಹೇಡಿ, ವ್ಯಯ ಅವ್ಯಯ. ಆರೋಗ್ಯ ಅನಾರೋಗ್ಯ, ವಂಚನೆ ನಿರ್ವಂಚನೆ, ಸಂಕೋಚ ನಿಸ್ಸಂಕೋಚ, ಸದ್ಭಾವನೆ ದುರ್ಭಾವನೆ, ಸಮಂಜಸ ಅಸಮಂಜಸ, ಸಮಾನ ವಿಭಿನ್ನ, ಸಾತ್ವಿಕ ತಾಮಸ, ಸುಂದರ ಕುರೂಪ, ಸುಪ್ರಸಿದ್ಧ ಕುಪ್ರಸಿದ್ಧ, ಸ್ತುತಿ ನಿಂದೆ, ಸ್ವಸ್ಥ ಅಸ್ವಸ್ಥ, ಲೇಪ ನಿರ್ಲೇಪ, ವಿದುರ ವಿಧವೆ, ದೈತ್ಯ ಸಣ್ಣ, ತರ್ಕಬದ್ಧ ತರ್ಕಹೀನ, ಹತಾಶೆ ಭರವಸೆ, ಸನ್ನಡತೆ ದುರ್ನಡತೆ, ಗಲಾಟೆ ಸ್ತಬ್ಧತೆ, ಪೂರ್ಣಾಂಕ ಅಪೂರ್ಣಾಂಕ, ಸಂದೇಹ ನಿಸ್ಸಂದೇಹ, ವ್ಯಾಪಕ ಸಂಕುಚಿತ, ನಿಕೇತನ ಅನಿಕೇತನ, ಅಮೃತ ವಿಷ, ಅತಿವೃಷ್ಟಿ ಅನಾವೃಷ್ಟಿ, ಶಕ್ತ ಅಶಕ್ತ, ಸಾರ್ಥಕ ವ್ಯರ್ಥ, ಪ್ರಸ್ತುತ ಅಪ್ರಸ್ತುತ. ಪ್ರಯೋಜಕ ಅಪ್ರಯೋಜಕ, ಉಪಯೋಗ ನಿರುಪಯೋಗ, ಒಂಟಿ ಜೊತೆ ಅಥವಾ ಗುಂಪು, ಒಣ ಹಸಿ, ಸಾವಕಾಶ ತ್ವರಿತ, ಮಬ್ಬು ಚುರುಕು, ಮಿತ್ರ ಶತ್ರು, ಮೂರ್ಖ ಜಾಣ, ಕಲ್ಮಶ ನಿಸ್ ಸಾರಿ ನಿಷ್ಕಲ್ಮಶ, ಕೀರ್ತಿ ಅಪಕೀರ್ತಿ, ಖಂಡ ಅಖಂಡ, ಛಲ ನಿಶ್ಚಲ, ಚೇತನ ಅಚೇತನ, ಜನ ನಿರ್ಜನ, ಜಯ ಅಪಜಯ, ಜಾತ ಅಜಾತ, ಜ್ಞಾನ ಅಜ್ಞಾನ, ತಲೆ ಬುಡ, ದಾಕ್ಷಿಣ್ಯ ನಿರ್ದಾಕ್ಷಿಣ್ಯ, ನಂಬಿಕೆ ಅಪನಂಬಿಕೆ, ನಾಶ ವಿನಾಶ, ನೀತಿ ಅನೀತಿ, ಪ್ರಜ್ಞೆ ಮೂರ್ಛೆ, ಪುರಸ್ಕಾರ ತಿರಸ್ಕಾರ.
ಪಾಶ್ಚಾತ್ಯ ಪೌರಾತ್ಯ, ಶ್ವಾಸ ನಿಶ್ವಾಸ, ಹಿನ್ನುಡಿ ಮುನ್ನುಡಿ, ಮಂಗಳ ಅಮಂಗಳ, ಪ್ರಾತಃಕಾಲ ಸಂಧ್ಯಾಕಾಲ, ದುರ್ಜನ ಸಜ್ಜನ, ಕೂಡಿಸು ಅಗಲಿಸು, ದೇವ ಅಸುರ, ಸಂಸಾರಿ ಬ್ರಹ್ಮಚಾರಿ ಅಥವಾ ಸನ್ಯಾಸಿ, ಅಲಂಕಾರ ನಿರಲಂ ನಿರಲಂಕಾರ, ಅಂತರ್ಗತ ಬಹಿರ್ಗತ, ಉಚ್ಚ ನೀಚ, ಪ್ರಗತಿ ಕುಂಠಿತ, ಆರೋಹಣ ಅವರೋಹಣ, ಫಲ ನಿಷ್ಫಲ, ವ್ಯವಸ್ಥೆ ಅವ್ಯವಸ್ಥೆ, ಶರಣ ಶರಣೆ, ಪರಕೀಯ ಸ್ವಕೀಯ, ಅಪರಾಧ ನಿರಪರಾಧ, ಕೀರ್ತಿ ಅಪಕೀರ್ತಿ, ಒಳನೋಟ ಹೊರನೋಟ, ವಿಘ್ನ ನಿರ್ವಿಘ್ನ, ಸುದೈವ ದುರ್ದೈವ, ಸಾಕ್ಷರ ನಿರಕ್ಷರ, ಅರ್ಹ ಅನರ್ಹ, ಉದಯ ಅಸ್ತ, ಕೃತಕ ನೈಸರ್ಗಿಕ, ಆವಾಹನೆ ವಿಸರ್ಜನೆ, ಆಯುಧ ನಿರಾಯುಧ, ಆಮದು ರಫ್ತು, ಆದಾಯ ವೆಚ್ಚ, ಸಹನೆ ಅಸಹನೆ, ಅಳಿವು ಉಳಿವು, ವಿಶ್ವಾಸ ಅವಿಶ್ವಾಸ, ಅರಿವು ಮರೆವು, ಅಬಲೆ ಸಬಲೆ, ಜ್ಯೇಷ್ಠ ಕನಿಷ್ಠ, ಕುಜನ ಸುಜನ, ತಮಾಷೆ ಗಂಭೀರ, ದೇವ ದಾನವ, ದ್ರವ ಘನ, ನಾಗರಿಕ ಅನಾಗರಿಕ, ನಾಶ ನಿರ್ಮಿಸು, ನಿರ್ಗಮನ ಪ್ರವೇಶ, ಪರಾಕ್ರಮಿ ಹೇಡಿ, ಪ್ರತಿಷ್ಠೆ ಅಪ್ರತಿಷ್ಠೆ, ಬತ್ತು ಜಿನುಗು, ಮಧುರ ಕರ್ಕಶ, ಮೈಮರೆ ಎಚ್ಚರ. ವ್ಯವಹಾರ ಅವ್ಯವಹಾರ, ಶುಚಿ ಕೊಳಕು, ಶ್ರೇಷ್ಠ ಕನಿಷ್ಠ, ಆಜ್ಞಾಪನೆ ವಿಜ್ಞಾಪನೆ, ಸದ್ದು ನಿಸದ್ದು, ಸದುಪಯೋಗ ದುರುಪಯೋಗ, ಸಮತೆ ಅಸಮತೆ, ಸಹಜ ಅಸಹಜ, ಸುಕೃತಿ ವಿಕೃತಿ, ಸೂರ್ಯೋದಯ ಸೂರ್ಯಾಸ್ತ, ಗಂಧ ದುರ್ಗಂಧ, ಗಣಿತ ಅಗಣಿತ, ಸ್ವಾವಲಂಬನೆ ಪರಾವಲಂಬನೆ, ಹಿಗ್ಗು ಕುಗ್ಗು, ಅಂಕುಶ ನಿರಂಕುಶ, ಅಂತ್ಯ ಆರಂಭ, ಗಮ್ಯ ಅಗಮ್ಯ, ಖ್ಯಾತಿ ಅಪಖ್ಯಾತಿ, ಕ್ರೂರಿ ಕರುಣಿ, ಕೊಲ್ಲು ಕಾಯು, ಕೆಲವು ಹಲವು, ಸಹಿತ ರಹಿತ, ಶಾಖ ಶೀತ, ಕಠಿಣ ಸುಲಭ, ಪ್ರಾಮಾಣಿಕತೆ ಅಪ್ರಾಮಾಣಿಕತೆ, ಫಲ ನಿಷ್ಫಲ, ಸತ್ಯ ಅಸತ್ಯ, ಬಾಲ್ಯ ಮುಪ್ಪು, ಬೆಳಕು ಕತ್ತಲೆ, ಭಯ ನಿರ್ಭಯ ಅಥವಾ ಅಭಯ, ಸಂಭವ ಅಸಂಭವ, ಭಾಗ್ಯ ದೌರ್ಭಾಗ್ಯ ಅಥವಾ ನಿರ್ಭಾಗ್ಯ, ಮೃದು ಒರಟು, ಯಶಸ್ವಿ ಅಪಯಶಸ್ವಿ, ರೀತಿ ಅರೀತಿ.
ಕಾಲ ಅಕಾಲ, ಕೃತ ಕೃತಜ್ಞ ಕೃತಘ್ನ, ಗೌರವ ಅಗೌರವ, ಚಿಂತೆ ನಿಶ್ಚಿಂತೆ, ಜಂಗಮ ಸ್ಥಾವರ, ಜನನ ಮರಣ, ಜಲ ನಿರ್ಜಲ, ಜಾತಿ ವಿಜಾತಿ, ಟೊಳ್ಳು ಗಟ್ಟಿ, ತೇಲು ಮುಳುಗು, ಧೈರ್ಯ ಅಧೈರ್ಯ, ನಗು ಅಳು. ಕನಸು ನನಸು, ಭೀತಿ ನಿರ್ಭೀತಿ, ಮಿತ ಅಮಿತ, ಸುಗಂಧ ದುರ್ಗಂಧ, ಅಕ್ಷಯ ಕ್ಷಯ, ಅದೃಷ್ಟ ದುರದೃಷ್ಟ, ನೋವು ನಲಿವು, ಅಪೇಕ್ಷೆ ಅನಪೇಕ್ಷೆ, ಅಭಿಮಾನ ನಿರಭಿಮಾನ, ಹರ್ಷ ವಿಷಾದ, ಅಭ್ಯಾಸ ದುರಭ್ಯಾಸ ಅಥವಾ ನಿರಭ್ಯಾಸ, ಅಮೂಲ್ಯ ನಿಕೃಷ್ಟ, ಅವಶ್ಯಕ ಅನವಶ್ಯಕ, ಆಚಾರ ಅನಾಚಾರ, ಆತಂಕ ನಿರಾತಂಕ, ಧರ್ಮ ಅಧರ್ಮ, ಆಯಾಸ ಅನಾಯಾಸ, ಆರೋಗ್ಯ ಅನಾರೋಗ್ಯ, ಆಹಾರ ನಿರಾಹಾರ, ಸಂಶಯ ನಿಸ್ಸಂಶಯ, ಉಗ್ರ ಶಾಂತ, ಉತ್ತಮ ಕಳಪೆ, ಉದಾರ ಕಠೋರ. ಅನುಭವ ಅನಾನುಭವ, ಆದಿ ಅನಾದಿ, ಉತ್ತಮ ಅಧಮ, ಉನ್ನತಿ ಅವನತಿ, ದುಷ್ಟ ಶಿಷ್ಟ, ಲಘು ಗುರು, ಹೊಗಳು ತೆಗಳು, ಅರ್ಥ ಅನರ್ಥ, ಸುಭಿಕ್ಷ ದುರ್ಭಿಕ್ಷ, ಆಡಂಬರ ನಿರಾಡಂಬರ, ಆದರ ಅನಾದರ, ಆಧುನಿಕ ಪ್ರಾಚೀನ, ಆರಂಭ ಅಂತ್ಯ, ಆಸೆ ನಿರಾಸೆ, ಇಂಚರ ಕರ್ಕಶ, ಇಹಲೋಕ ಪರಲೋಕ, ಸಂಸ್ಕೃತಿ ಅಸಂಸ್ಕೃತಿ, ಸುಪ್ರಸಿದ್ಧ ಕುಪ್ರಸಿದ್ಧ ಅಥವಾ ಅಪ್ರಸಿದ್ಧ, ಉಪಕಾರ ಅಪಕಾರ, ಉಪಾಯ ನಿರುಪಾಯ, ಊರ್ಜಿತ ಅನೂರ್ಜಿತ, ಒಡೆಯ ಸೇವಕ. ಸಮ ವಿಷಮ, ಮೇಲು ಕೀಳು, ಶುಕ್ಲ ಕೃಷ್ಣ, ತೆಂಕನ ಬಡಗನ, ಸ್ವೀಕಾರ ತಿರಸ್ಕಾರ, ಬಂಧನ ಬಿಡುಗಡೆ, ಸರಳ ವಕ್ರ, ಸಂಕುಚಿತ ವಿಸ್ತಾರ. ಇವಿಷ್ಟು ಎರಡುನೂರ ಐವತ್ತು ವಿರುದ್ಧಾರ್ಥಕ ಪದಗಳು. ಈ ರೀತಿ ಒಂದು ಫೈಲ್ ಮಾಡಿ ಇಟ್ಕೊಂಡ್ರೆ ವಿರುದ್ಧಾರ್ಥಕ ಪದಗಳು ಎಕ್ಸಾಮ್ನಲ್ಲಿ ಓದಲಿಕ್ಕೆ ಈಸಿ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.